ಆಗಿದ್ದಾಗ ಆಗಿದ್ದಂಥದ್ದು ಈಗ ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣ ಸಂಬಂಧಪಟ್ಟಂತೆ ಕೆಂಪಣ್ಣ ಆಯೋಗದ ರಿಪೋರ್ಟ್ ಏನು ಸಬ್ಮಿಷನ್ ಆಗಿದೆಯಲ್ಲ, ಆ ರಿಪೋರ್ಟ್ ಅನ್ನ ನಮಗೆ ಸರ್ಕಾರಕ್ಕೆ ಏನು ರಾಜ್ಯಪಾಲರು ಸಲ್ಲಿಕೆ ಮಾಡಿ ಅಂತ ರಾಜ್ಯಪಾಲರು DK Shivakumar.
ನೋಡಿ, ನಾನು ಒಂದು ಹೇಳ್ತೀನಿ, ನಾವು ಇವತ್ತು ಪ್ಲಸ್ ಇದನ್ನು ಇದೊಂದು ಕರೆದುಬಿಟ್ಟು ನಿಮಗೆ ಒಂದು ಕರ್ಟನ್ ರೈಸರ್ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ರೆ, ಪವರ್ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ ಏನು ಬೇಕಾದ್ರೂ ಕೇಳಿ ನಾನು ಆನ್ಸರ್ ಮಾಡ್ತೀನಿ. ಅದು ನಮಗೆ ಬೇರೆ ಬೇರೆ ಸ್ಪೋಕ್ಸ್ ಪರ್ಸನ್ಸ್ ಇರ್ತಾರೆ, ಮಿನಿಸ್ಟ್ರಿಗಳು ಅಥರೈಸ್ ಇರ್ತಾರೆ.
Urban incharge minister sir ಅವಾಗ
ಇರಲಿಲ್ಲ, ಆ ಥರದ್ದು ಇರಲಿಲ್ಲ. ಅರ್ಬನ್ ಈಗ ಪವರ್ ವಿಚಾರದಲ್ಲಿ ಕೇಳಿ ನಾನು ಹೇಳ್ತೀನಿ.
ಸರ್, ನೀವು ಲಾಂಚ್ ಡೇಟೇ ಹೇಳಿಲ್ಲ. ಯಲಹಂಕ ಲಾಂಚ್ ಯಾವಾಗ ಮಾಡ್ತಾನೆ ಡೇಟ್?
ಓ, ಹೇಳಲಿಲ್ವಾ? 24 ಸಾಯಂಕಾಲ 5 ಗಂಟೆಗೆ ಚೀಫ್ ಮಿನಿಸ್ಟರ್ ಅವರು ಚೀಫ್ ಗೆಸ್ಟ್ ಆಗಿರ್ತಾರೆ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು ಸಮೇತ ಚೀಫ್ ಇದಾಗಿರ್ತಾರೆ. ಮಂಗಳವಾರ ಆಯ್ತಲ್ಲ? Thank you.
ಆಗಿದ್ದಾಗ ಆಗಿದ್ದಂಥದ್ದು ಈಗ ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣ ಸಂಬಂಧಪಟ್ಟಂತೆ ಕೆಂಪಣ್ಣ ಆಯೋಗದ ರಿಪೋರ್ಟ್ ಏನು ಸಬ್ಮಿಷನ್ ಆಗಿದೆಯಲ್ಲ, ಆ ರಿಪೋರ್ಟ್ ಅನ್ನ ನಮಗೆ ಸರ್ಕಾರಕ್ಕೆ ಏನು ರಾಜ್ಯಪಾಲರು ಸಲ್ಲಿಕೆ ಮಾಡಿ ಅಂತ ರಾಜ್ಯಪಾಲರು DK Shivakumar.
ನೋಡಿ, ನಾನು ಒಂದು ಹೇಳ್ತೀನಿ, ನಾವು ಇವತ್ತು ಪ್ಲಸ್ ಇದನ್ನು ಇದೊಂದು ಕರೆದುಬಿಟ್ಟು ನಿಮಗೆ ಒಂದು ಕರ್ಟನ್ ರೈಸರ್ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ರೆ, ಪವರ್ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ ಏನು ಬೇಕಾದ್ರೂ ಕೇಳಿ ನಾನು ಆನ್ಸರ್ ಮಾಡ್ತೀನಿ. ಅದು ನಮಗೆ ಬೇರೆ ಬೇರೆ ಸ್ಪೋಕ್ಸ್ ಪರ್ಸನ್ಸ್ ಇರ್ತಾರೆ, ಮಿನಿಸ್ಟ್ರಿಗಳು ಅಥರೈಸ್ ಇರ್ತಾರೆ.
Urban incharge minister sir ಅವಾಗ.
ಇರಲಿಲ್ಲ, ಆ ಥರದ್ದು ಇರಲಿಲ್ಲ. ಅರ್ಬನ್ ಈಗ ಪವರ್ ವಿಚಾರದಲ್ಲಿ ಕೇಳಿ ನಾನು ಹೇಳ್ತೀನಿ.
ಸರ್, ನೀವು ಲಾಂಚ್ ಡೇಟೇ ಹೇಳಿಲ್ಲ. ಯಲಹಂಕ ಲಾಂಚ್ ಯಾವಾಗ ಮಾಡ್ತಾನೆ ಡೇಟ್?
ಓ, ಹೇಳಲಿಲ್ವಾ? 24 ಸಾಯಂಕಾಲ 5 ಗಂಟೆಗೆ ಚೀಫ್ ಮಿನಿಸ್ಟರ್ ಅವರು ಚೀಫ್ ಗೆಸ್ಟ್ ಆಗಿರ್ತಾರೆ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು ಸಮೇತ ಚೀಫ್ ಇದಾಗಿರ್ತಾರೆ. ಮಂಗಳವಾರ ಆಯ್ತಲ್ಲ? Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.